ಈ ಕ್ರೋಧಿ ಸಂವತ್ಸರದ ಆಷಾಢ ಮಾಸದ ಕೃಷ್ಣ ಪಕ್ಷದ Ekadashi ನಾಡಿದ್ದು ಜುಲೈ 31ನೇ ತಾರೀಕು ಬುಧವಾರದಂದು ಬರ್ತಾ ಇದೆ. ಈ ಏಕಾದಶಿಯನ್ನು Kaamadaa Ekadashi ಅಥವಾ ಕಾಮಿಕಾ Ekadashi ಅಂತ ಕರೀತಾರೆ. ಇಂತಹ Kaamadaa Ekadashi ನಾಡಿದ್ದು ಜುಲೈ 31ನೇ ತಾರೀಕು ಬುಧವಾರದಂದು ಬರ್ತಾ ಇದೆ. ಈ ಏಕಾದಶಿಯ ಮಹತ್ವವನ್ನು ಪುರಾಣಗಳು ತಾವು ಸ್ಪಷ್ಟವಾಗಿ ತಿಳಿಸ್ಕೊಂಡು ಹೋಗ್ತವೆ. ಅದರಲ್ಲಿ ಭವಿಷ್ಯೋತ್ತರ ಪುರಾಣ ಹಾಗೂ ಪದ್ಮಪುರಾಣವೂ ಕೂಡ ಈ ಭವಿಷ್ಯೋತ್ತರ ಪುರಾಣದಂತೆಯೇ ತಿಳಿಸ್ಕೊಂಡು ಹೋಗ್ತದೆ. ವಿಶೇಷವಾಗಿ ಈ ಏಕಾದಶಿಯನ್ನು ಆಚರಿಸುವುದರಿಂದಾಗಿ ಎಷ್ಟು ಫಲವುಂಟು ಅದನ್ನು ತಿಳಿಸ್ಕೊಂಡು ಹೋಗ್ತದೆ. ವಿಶೇಷವಾಗಿ ಈ ಏಕಾದಶಿಯಲ್ಲಿ ನಾವು ಶ್ರೀಧರ ರೂಪಿಯಾದ ಭಗವಂತನನ್ನು, ವಿಷ್ಣುವನ್ನು ಆರಾಧನೆಯನ್ನು ಮಾಡಬೇಕು ಅಂತ ಕೃಷ್ಣ ತಾನು ಬ್ರಹ್ಮದೇವರು ನಾರದರಿಗೆ ತಿಳಿಸಿದರು ಅಂತ ಕೃಷ್ಣ ಧರ್ಮರಾಜನಿಗೆ ತಾನು ತಿಳಿಸ್ತಾನೆ. ತಸ್ಯಾಂ ಯಃ ಪೂಜಯೇದ್ದೇವಂ ಶಂಖಚಕ್ರ ಗದಾಧರಂ ಶ್ರೀಧರಾಖ್ಯಂ ಹರಿಂ ವಿಷ್ಣುಂ ಮಾಧವಂ ಮಧುಸೂದನಂ. ಅಂದರೆ ಉಪವಾಸವನ್ನು ಮಾಡಿ, ಈ ಏಕಾದಶಿಯಂದು ಉಪವಾಸವನ್ನು ಮಾಡಿ ವಿಶೇಷವಾಗಿ ವಿಷ್ಣುವಿನ ಶ್ರೀಧರ ಎಂಬ ರೂಪವನ್ನು ಆರಾಧನೆಯನ್ನು ಮಾಡುವುದರಿಂದಾಗಿ ಎಷ್ಟು ಫಲ ಬರುತ್ತೆ ಅಂತ ಹೇಳಿದರೆ, ಯಜತೆ ಧ್ಯಾಯತೆ ಯೋ ವೈ ತಸ್ಯ ಪುಣ್ಯಫಲಂ ಶೃಣು ನ ಗಂಗಾಯಾಂ ನ ಕಾಶ್ಯಾಂ ವೈ ನೈಮಿಷೇ ನ ಚ ಪುಷ್ಕರೇ ತತ್ವಂ ಸತ್ಸಮಂ ಸಮವಾಪ್ನೋತಿ ಯತ್ಫಲಂ ವಿಷ್ಣು ಪೂಜನಾತ್. ಉಪವಾಸವನ್ನು ಮಾಡ್ತಾ ಈ ದಿನ ನಾವು ವಿಷ್ಣುವಿನ ಆರಾಧನೆಯನ್ನು ಮಾಡಿದರೆ ಎಷ್ಟು ಫಲ ಬರುತ್ತೆ ಅಂತ ಹೇಳಿದರೆ, ಗಂಗೆಯ ತಟದಲ್ಲಿ ಗಂಗೆಯಲ್ಲಿ ಸ್ನಾನ ಮಾಡಿದ್ದಿರಬಹುದು, ಅಥವಾ ಕಾಶಿಗೆ ಹೋಗಿ ಬಂದದ್ದಿರಬಹುದು, ನೈಮಿಷಾರಣ್ಯ, ಪುಷ್ಕರ, ಇಲ್ಲೆಲ್ಲ ಹೋಗಿ ಬಂದರೆ ಎಷ್ಟು ಪುಣ್ಯ ಸಿಗತ್ತೋ ಅಷ್ಟು ಪುಣ್ಯ ಅವತ್ತು ವಿಷ್ಣುವನ್ನು ಆರಾಧನೆಯನ್ನು ಮಾಡುವುದರಿಂದ, ಪೂಜೆ ಮಾಡುವುದರಿಂದ ಬರ್ತದೆ. ಅಷ್ಟು ಮಾತ್ರ ಅಲ್ಲ, ಕೇದಾರೇ ಚ ಕುರುಕ್ಷೇತ್ರೇ ರಾಹುಗ್ರಸ್ತೆ ದಿವಾಕರೇ ನ ತತ್ಫಲಮವಾಪ್ನೋತಿ ಯತ್ಫಲಂ ಕೃಷ್ಣಪೂಜನಾತ್. ಕೇದಾರಕ್ಕೆ ಹೋಗಿ ಬಂದರೆ ಏನು ಪುಣ್ಯ ಬರ್ತದೋ ಅದಕ್ಕಿಂತಲೂ ಹೆಚ್ಚಿನದಾದ ಪುಣ್ಯ. ಹಾಗೆಯೇ ಸೂರ್ಯಗ್ರಹಣದಲ್ಲಿ ಕುರುಕ್ಷೇತ್ರದಲ್ಲಿ ಸ್ನಾನವನ್ನು ಮಾಡಿದರೆ ಎಷ್ಟು ಫಲ ಬರ್ತದೋ ಅದಕ್ಕಿಂತಲೂ ಅಧಿಕವಾದ ಫಲ ಈ ಏಕಾದಶಿಯಂದು ಉಪವಾಸವನ್ನು ಮಾಡ್ತಾ ವಿಷ್ಣುವಿನ ಶ್ರೀಧರ ರೂಪಿಯಾದ ವಿಷ್ಣುವಿನ ಆರಾಧನೆ ಮಾಡುವುದರಿಂದಾಗಿ ಬರ್ತದೆ ಅಂತ ತಿಳಿಸ್ಕೊಂಡು ಹೋಗ್ತಾರೆ. ಅಷ್ಟು ಮಾತ್ರ ಅಲ್ಲ, ಸಸಾಗರ ವನೋಪೇತಾಂ ಯೋ ದದಾತಿ ವಸುಂಧರಾಂ ಗೋದಾವರಿಯಾಂ ಗುರೋ ಸಿಂಹೆ ವ್ಯತೀಪಾತೆ ಚ ಗಂಡಕೆ ನ ತತ್ ಸಮಫಲ ನ ತತ್ಫಲಮವಾಪ್ನೋತಿ ಯತ್ಫಲಂ ಕೃಷ್ಣ ಪೂಜನಾತ್. ಈ Ekadashi ನಾವು ಭಗವಂತನನ್ನು, ಶ್ರೀಧರನ ರೂಪಿಯಾದ ಭಗವಂತನನ್ನು ಪೂಜೆ ಮಾಡುವುದರಿಂದಾಗಿ ಎಷ್ಟು ಪುಣ್ಯ ಬರ್ತದೆ ಅಂತ ಹೇಳಿದರೆ, ಯಾರು ಇಡೀ ಭೂಮಿಯನ್ನು ದಾನ ಮಾಡಿದ ಅಂತ ಹೇಳಿದರೆ, ಅದು ಸಮುದ್ರದಿಂದ ಸಹಿತವಾಗಿ ದಾನ ಮಾಡಿದ. ಅದು ಎಲ್ಲಿ ಮಾಡಿದ ಅಂತ ಹೇಳಿದರೆ ಗೋದಾವರಿ ನದಿ ತೀರದಲ್ಲಿ ಮಾಡಿದ. ಅದು ಯಾವಾಗ ಮಾಡಿದ ಅಂತ ಹೇಳಿದರೆ ಗುರು ಸಿಂಹಮಾಸದಲ್ಲಿದ್ದಾಗ, ಅಂದರೆ ಆಗ ವಿಶೇಷವಾಗಿ ಗೋದಾವರಿಯಲ್ಲಿ ಗಂಗೆ ಬರ್ತಾಳೆ ಅಂತ. ಅಂದರೆ ಇಂತಹ ಪುಣ್ಯಕಾಲದಲ್ಲಿ ಪುಣ್ಯಸ್ಥಳದಲ್ಲಿ ಒಬ್ಬ ವ್ಯಕ್ತಿಗೆ ಇಡೀ ಭೂಮಿಯನ್ನು ದಾನ ಮಾಡಿದರೆ ಎಷ್ಟು ಫಲ ಬರ್ತದೋ, ಅದೇ ರೀತಿ ವ್ಯತಿಪಾತ ಅಂತ ಒಂದು ಯೋಗದಲ್ಲಿ ಗಂಡಕಿ ನದಿ ತೀರದಲ್ಲಿ ದಾನವನ್ನು ಮಾಡಿದರೆ, ಅಂದರೆ ಇಡೀ ಭೂಮಿಯನ್ನು ದಾನ ಮಾಡಿದರೆ ಎಷ್ಟು ಪುಣ್ಯ ಬರ್ತದೋ ಅಷ್ಟು ಪುಣ್ಯವನ್ನು ಇವತ್ತು ಅಂದರೆ Ekadashi ಯ ದಿನ ತಾನು ಶ್ರೀಧರ ರೂಪಿಯಾದ ಭಗವಂತನನ್ನು ಆರಾಧನೆ ಮಾಡಿದರೆ ಪಡಿಬಹುದು ಅಂತ ಕೃಷ್ಣ ಧರ್ಮರಾಜನಿಗೆ ತಿಳಿಸ್ತಾ ಇದ್ದಾನೆ. ಅಷ್ಟು ಮಾತ್ರ ಅಲ್ಲ, ಇನ್ನೂ ಎಂಥ ಪುಣ್ಯ ಇದೆ ಅಂದರೆ ಕಾಮಿಕಾ ವ್ರತಕಾರೀಚ ಶುಭೌ ಸಮಫಲೌ ಸ್ಮೃತೌ ಪ್ರಸೂಯಮಾನ ಯೋಧೇನುಂ ದದ್ಯಾ ಸೋಪಸ್ಕರಾಂ ನರಃ. ಇನ್ನು ಗೋದಾನ ಅಂದರೆ ಭೂದಾನದ ಪುಣ್ಯ ಬರ್ತದೆ ಅಂತ ತಿಳಿಸಿದರು. ಅದು ಭೂದಾನ ಯಾವ ರೀತಿ ಅಂತ ಹೇಳಿದರೆ ಸಾಮಾನ್ಯವಾದ ಭೂದಾನ ಅಲ್ಲ, ಎಲ್ಲಕ್ಕಿಂತ ಶ್ರೇಷ್ಠವಾದ ಭೂದಾನ ಮಾಡಿದ ಫಲ ಈ Ekadashi ಯಿಂದ ಬರ್ತದೆ. ಅದೇ ರೀತಿ ಗೋದಾನ ಮಾಡಿದ ಫಲ, ಗೋದಾನದಲ್ಲಿಯೂ ಅಂದರೆ ಒಂದು ಗೋವನ್ನು ಹಸುವನ್ನು ದಾನ ಕೊಡುವುದರಲ್ಲೂ ಕೂಡ ಅತ್ಯಂತ ಶ್ರೇಷ್ಠವಾದದ್ದು ಯಾವುದು ಅಂತ ಹೇಳಿದರೆ ಆ ಗೋವು ಹಸು ತಾನು ಹಡಿತಾ ಇರಬೇಕು, ಹಡಿತಾ ಕರು ಅರ್ಧ ಬಂದಿರಬೇಕು, ಅಂದರೆ ಅಮ್ಮನ ಹೊಟ್ಟೆಯಿಂದ ಹೊರಗೆ ಬಂದಿದೆ, ಇನ್ನೂ ನೆಲಕ್ಕೆ ತಾಕಿಲ್ಲ. ಅಂಥ ಸಂದರ್ಭದಲ್ಲಿ ದಾನ ಮಾಡುವಂಥದ್ದು ತುಂಬ ಶ್ರೇಷ್ಠವಾದ ಗೋದಾನ ಅಂತ ಹೇಳ್ತಾರೆ. ಇಂಥ ಗೋದಾನದ ಫಲ ಈ ಕಾಮದ Ekadashi ಎಂದು ನಾವು ಉಪವಾಸವನ್ನು ಮಾಡಿ ವಿಷ್ಣುವನ್ನು ಆರಾಧನೆ ಮಾಡುವುದರಿಂದ ಬರ್ತದೆ ಅಂತ ತಿಳಿಸ್ಕೊಂಡು ಹೋಗ್ತಾರೆ. ತೇನೈವ ಪೂಜಿತಾ ದೇವ ಗಂಧರ್ವೋ ರಗಪನ್ನಕಾಃ ಶ್ರಾವಣೇ ಶ್ರೀಧರಂ ದೇವಂ ಪೂಜಯೇದ್ಯೋ ನರೋತ್ತಮಃ ತಸ್ಮಾ ಸರ್ವಪ್ರಯತ್ನೇನ ಕಾಮಿಕಾ ದಿವಸೇ ಹರಿಃ ಪೂಜನೀಯೋ ಯಥಾಶಕ್ತ್ಯ ಮಾನುಷೈ ಪಾಪಭಿರುಭಿಃ. ಶ್ರಾವಣ ಮಾಸದಲ್ಲಿ ಅಂದರೆ ಅದೇ ಈ ಆಷಾಢ ಮಾಸದ ಕೃಷ್ಣ ಪಕ್ಷದ Ekadashi ಎಂದು ಯಾರೂ ಭಗವಂತನನ್ನು ಪೂಜೆ ಮಾಡ್ತಾನೆ, ವಿಷ್ಣುವನ್ನು, ಅದು ವಿಶೇಷವಾಗಿ ಶ್ರೀಧರ ರೂಪಿಯಾದ ವಿಷ್ಣುವನ್ನು ಪೂಜೆ ಮಾಡ್ತಾನೆ, ಅವನು ಎಲ್ಲ ದೇವತೆಗಳಿಗೆ ಪೂಜೆ ಮಾಡಿದಾಗಾಯಿತು ಅಂತ ಹೇಳ್ತಾರೆ. ಯಾಕಂದರೆ ಎಲ್ಲ ದೇವತೆಗಳು ಸಂತುಷ್ಟರಾಗ್ತಾರೆ, ಸಂತೋಷಗೊಳ್ತಾರೆ.
ಅದಕ್ಕಾಗಿ ಯಾರು ಪಾಪಕ್ಕೆ ಹೆದರುತ್ತಾ ಇದ್ದಾರೆ ಅಂತ ಹೇಳಿದರೆ, ಪಾಪ ನನ್ನನ್ನು ಯಾವತ್ತೂ ಕಾಡ್ತಾ ಇರ್ತದೆ, ಮುಂದಿನ ಜನ್ಮದಲ್ಲಾಗಲಿ ಈ ಜನ್ಮದಲ್ಲಾಗಲಿ ನಾನು ಕಷ್ಟಪಡಲಿಕ್ಕೆ, ನಾನಾ ವಿಧವಾದಂತಹ ರೋಗ ರುಜಿನಗಳನ್ನು ಅನುಭವಿಸಲಿಕ್ಕೆ, ನನ್ನ ಎಲ್ಲ ವಿಧವಾದಂತಹ ತೊಂದರೆಗಳಿಗೆ ಕಾರಣವಾಗಿರುವಂತಹದ್ದೇ ಪಾಪಗಳು. ಅಂತಹ ಪಾಪನಾಶ ಆಗಬೇಕು ಅಂತ ಯಾರು ಇಚ್ಛಿಸ್ತಾರೆ ಅವರು ವಿಶೇಷವಾಗಿ ಕಾಮದ Ekadashi ಯನ್ನು ಆಚರಿಸಲೇಬೇಕು ಅಂತ ತಿಳಿಸ್ಕೊಂಡು ಹೋಗ್ತಾರೆ. ಅಂದರೆ ಇದು ಬರೀ ಈ ಒಂದು Ekadashi ಗೆ ಸಂಬಂಧಪಟ್ಟಾಗಿರುವುದಲ್ಲ, ಎಲ್ಲ Ekadashi ಗಳು ನಮ್ಮ ಪಾಪವನ್ನು ಕಳೀಲಿಕ್ಕೋಸ್ಕರವೇ ನಿರ್ಮಾಣಗೊಂಡಿರುವಂಥವುಗಳು. ಅದರಲ್ಲಿ ವಿಶೇಷವಾಗಿ ಈ Ekadashi ಯ ಬಗ್ಗೆ ತಿಳಿಸ್ಕೊಂಡು ಹೋಗ್ತಾ ಇದ್ದಾರೆ. ಸಂಸಾರಾರ್ಣವಮಗ್ನ ಏ ಪಾಪ ಪಂಕ ಸಮಾಕುಲಾಃ ತೇಷಾಮುದ್ಧರಣಾರ್ಥಾಯ ಕಾಮಿಕಾ ವ್ರತಮುತ್ತಮಂ ನಾತಃ ಪರತರಾ ಕಾಚಿತ್ ಪವಿತ್ರಾ ಪಾಪಹಾರಿಣಿ ಏವಂ ನಾರದ ಜಾನೀಹಿ ಸ್ವಯಮಾಹ ಪುರಾ ಹರಿಹಿ. ಹಿಂದೆ ವಿಷ್ಣುವೇ ತಾನು ಹೇಳಿದ್ನಂತೆ ಚತುರ್ಮುಖ ಬ್ರಹ್ಮದೇವರಿಗೆ, ಏನು ಅಂತ ಹೇಳಿದರೆ, ಯಾರು ಈ ಸಂಸಾರವೆಂಬ ಸಮುದ್ರದಲ್ಲಿ ಮುಳುಗಿದ್ದಾರೆ ಅಂದರೆ ಸಂಸಾರಕ್ಕೆ ಎಲ್ಲಿ ತುದಿ ಗೊತ್ತಾಗುವುದಿಲ್ಲ, ಅಪಾರವಾದ ಸಂಸಾರ ಅಂದರೆ ಸಮುದ್ರ. ಈ ಸಂಸಾರವು ಕೂಡ ಹಾಗೆ, ಎಲ್ಲಿ ದಡ ಸೇರುವುದು ಅಂತ ಗೊತ್ತಾಗುವುದಿಲ್ಲ. ಅದಕ್ಕೋಸ್ಕರ ಇದನ್ನು ಸಂಸಾರವನ್ನು ಸಾಗರ ಅಂತ ಕರೀತಾರೆ. ಅದರಲ್ಲಿ ಮುಳುಗಿದ್ದೇವೆ ನಾವು, ಮುಳುಗಿ ಒದ್ದಾಡ್ತಾ ಇದ್ದೇವೆ. ಅಂದರೆ ಮುಳುಗಿರುವುದು ಅಂತ ಹೇಳಿದರೆ ಏನರ್ಥ? ಯಾವ ವ್ಯಕ್ತಿ ಸಮುದ್ರದಲ್ಲಿ ಮುಳುಗಿ ಬಿಡ್ತಾನೆ, ಅವನ ಉಪ್ಪು ನೀರನ್ನೇ ಕುಡಿತಾ ಇರ್ತಾನೆ, ಅವನ ಹೊರಗಿನದೇನೂ ಕಾಣುವುದಿಲ್ಲ. ಅದೇ ರೀತಿ ನಾವು ಸಂಸಾರದಲ್ಲಿ ಮುಳುಗಿ ಬಿಟ್ಟಿದ್ದೇವೆ. ಅದು ಹೇಗೆ ಗೊತ್ತಾಗ್ತಾ ಇದೆ ಅಂತ ಹೇಳಿದರೆ, ಅದರಿಂದಾಗಿಯೇ ಎಲ್ಲವೂ ಕೂಡ ಜೀವನದಲ್ಲಿ ದುಃಖ ಮೇಲೆ ದುಃಖ, ದುಃಖದ ಮೇಲೆ ದುಃಖ, ಅದಕ್ಕಿಂತ ಹೊರಗಿನದೇನು ಗೊತ್ತಾಗ್ತಾನೇ ಇಲ್ಲ. ಬರೀ ಸಂಸಾರದಲ್ಲಿ ನಾನು, ನನ್ನವರು, ನನ್ನವರು, ನಾನು, ಇದರಲ್ಲೇ ಬಿದ್ದು ಒದ್ದಾಡ್ತಾ ಇದ್ದೇವೆ. ಈ ರೀತಿ ಯಾರು ಒದ್ದಾಡ್ತಾ ಇದ್ದಾನೆ? ಅಷ್ಟು ಮಾತ್ರ ಅಲ್ಲ, ಪಾಪವೆಂಬಂತಹ ಕೆಸರು ನಮಗೆ ಅಂಟುಕೊಂಡಿದೆ. ಅಂಥ ವ್ಯಕ್ತಿಗಳನ್ನ ಮೇಲಕ್ಕೆ ಎತ್ತಲಿಕ್ಕೋಸ್ಕರವೇ ಈ ಕಾಮದ ಎಂಬಂತಹ Ekadashi ನಿರ್ಮಾಣವಾಗಿದೆ. ಇದಕ್ಕಿಂತ ಅತ್ಯಂತ ಪವಿತ್ರವಾದಂತಹ ಇನ್ನೊಂದು ಪಾಪ ಕಳೆಯುವ ವಸ್ತು ಇಲ್ಲ ಅಂತ ಭಗವಂತನೇ ತಾನು ತಿಳಿಸಿದ್ದಾನಂತೆ. ಅಷ್ಟು ಮಾತ್ರ ಅಲ್ಲ, ಇನ್ನು ಎಷ್ಟು ಪುಣ್ಯ ಇದೆ ಹೇಳ್ತಾರೆ. ಅಧ್ಯಾತ್ಮ ವಿದ್ಯಾ ನಿರತೈರ್ಯತ್ಫಲಂ ಪ್ರಾಪ್ಯತೆ ನರೈಃ ತಥೋ ಬಹುತರಂ ವಿದ್ಧಿ ಕಾಮಿಕಾ ವ್ರತ ಸೇವನಾತ್. ಯಾರು ಅಧ್ಯಾತ್ಮ ವಿದ್ಯೆ ಅಂತ ಹೇಳಿದರೆ ದೇವರ ಬಗ್ಗೆ ತಿಳ್ಕೊಳ್ಳುವಂಥದ್ದು, ದೇವರ ಬಗ್ಗೆ ಅಭ್ಯಾಸ ಮಾಡುವಂಥದ್ದು, ಅದರಲ್ಲಿ ಯಾರು ನಿರತರಾಗಿರ್ತಾರೆ ಅವರು ತುಂಬ ಪುಣ್ಯವನ್ನು ಪಡೀತಾರೆ. ಯಾಕಂದರೆ ನಾವು ದೇವರ ಬಗ್ಗೆ ಏನು ಮಾಡ್ತೇವೆ ಅದೆಲ್ಲ ನಮಗೆ ಪುಣ್ಯವನ್ನೇ ತಂದುಕೊಡ್ತದೆ.
ದೇವರಿಗೊಂದು ನಮಸ್ಕಾರ ಮಾಡಲಿ, ಅಥವಾ ದೇವರಿಗೊಂದು ಹೂವನ್ನು ಕೊಯ್ದು ಕೊಡಲಿ, ಅಥವಾ ದೇವರ ಒಂದು ನಾಮಸ್ಮರಣೆಯನ್ನು ಮಾಡಲಿ, ಅಥವಾ ದೇವಾಲಯಕ್ಕೆ ಹೋಗಲಿ, ಒಟ್ಟಿಗೆ ನಾವು ದೇವರಿಗೆ ಅಂತ ಏನು ಮಾಡ್ತೇವೆ ಅದೆಲ್ಲವೂ ಪುಣ್ಯ ತಂದು ಕೊಡ್ತದೆ. ಅದರಲ್ಲಿಯೂ ಕೂಡ ಯಾರು ದೇವರ ಚಿಂತನೆಯನ್ನು, ಅಂದರೆ ದೇವರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾರೆ, ದೇವರ ಬಗ್ಗೆ ಹೇಳ್ತಾ ಇರ್ತಾರೆ, ದೇವರ ಬಗ್ಗೆ ಕೇಳ್ತಾ ಇರ್ತಾರೆ, ಅವರ ಪುಣ್ಯವಂತೂ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಆ ಪುಣ್ಯ ಈ ಕಾಮದ Ekadashi ಯಿಂದ ಬರ್ತದೆ ಎಂದು ತಿಳಿಸ್ಕೊಂಡು ಹೋಗ್ತಾರೆ. ಅಂದರೆ ಭಕ್ತಿ ಶ್ರದ್ಧೆಯಿಂದ ಮಾಡುವುದರಿಂದಾಗಿ. ಹಾಗೆಯೇ ಈ Ekadashi ಎಷ್ಟು ಸಾಧ್ಯ ಉಂಟು ಅಷ್ಟು ರಾತ್ರಿ ಜಾಗರಣೆಯನ್ನು ಮಾಡಬೇಕು. ಅಂದರೆ ಎಚ್ಚರವಾಗಿರುವಂಥದ್ದು, ದೇವರನ್ನು ಚಿಂತನೆ ಮಾಡ್ತಾ ಎಷ್ಟು ಸಾಧ್ಯ ಉಂಟು ಅಷ್ಟು ಎಚ್ಚರವಾಗಿರುವಂಥದ್ದು. ಯಾವ ರೀತಿ ಯಾರು ಜಾಗರಣೆಯನ್ನು ಮಾಡ್ತಾನೆ, ಸಂಪೂರ್ಣ ಜಾಗರಣೆಯನ್ನು ಮಾಡಿದ್ರಂತೂ ನ ಪಶ್ಯತಿ ಯಮಂ ರೌದ್ರಂ ನೈವ ಪಶ್ಯತಿ ದುರ್ಗತಿಂ ನ ಪಶ್ಯತಿ ಕುಯೋನಿಂಚ ಕಾಮಿಕಾ ವ್ರತ ಸೇವನಾತ್. Ekadashi ಉಪವಾಸವನ್ನು ಮಾಡಿ ಶ್ರೀಧರ ರೂಪಿಯಾದ ವಿಷ್ಣುವನ್ನು ಪೂಜೆ ಮಾಡಿ ರಾತ್ರಿ ಜಾಗರಣೆಯನ್ನು ಮಾಡಿದ ಪಕ್ಷದಲ್ಲಿ ಆ ವ್ಯಕ್ತಿ ಯಮನ ದರ್ಶನವೇ ಮಾಡುವುದಿಲ್ಲ, ಯಮಭಟರ ಕಾಟವೇ ಇಲ್ಲ, ಇಲ್ಲಿಯೂ ಯಾವುದೇ ವಿಧವಾದ ಕಷ್ಟ ಇಲ್ಲ, ಮುಂದೆ ಸತ್ರು ಕೂಡ ಕೆಟ್ಟ ಜನ್ಮದಲ್ಲಿ ಹುಟ್ಟಿ ಬರುವುದಿಲ್ಲ. ಅಂದರೆ ಇಷ್ಟೆಲ್ಲ ಅನುಕೂಲತೆ ಈ Ekadashi ಗಿದೆ ಅಂತ ತಿಳಿಸ್ಕೊಂಡು ಹೋಗ್ತಾ ಇದ್ದಾರೆ. ಕಾಮಿಕಯ ವ್ರತೇನೈವ ಕೈವಲ್ಯಂ ಯೋಗಿನೋ ಗತಾಃ ತಸ್ಮಾ ಸರ್ವ ಪ್ರಯತ್ನೇನ ಕರ್ತವ್ಯೋ ನಿಯತಾತ್ಮಭಿಃ. ಹಿಂದೆ ಅನೇಕ ಮಂದಿ ಜ್ಞಾನಿಗಳು ಈ ಕಾಮಿಕಾ ವ್ರತವನ್ನು, ಅಂದರೆ ಕಾಮದ Ekadashi ವ್ರತವನ್ನು ಮಾಡಿಯೇ ಮೋಕ್ಷಕ್ಕೆ ಹೋಗಿದ್ದಾರೆ. ಅಂದರೆ ಅವರಿಗೆ ಮೋಕ್ಷಕ್ಕೆ ಹೋಗ್ಲಿಕ್ಕೆ ಏನೇನು ಬೇಕೋ ಆ ಎಲ್ಲ ಅನುಕೂಲತೆಗಳು ಕೂಡ ಈ Ekadashi ಯನ್ನು ಮಾಡುವುದರಿಂದಾಗಿ ದೊರಕುತ್ತದೆ. ಇನ್ನೊಂದೇನು ವಿಶೇಷ ಅಂತ ಹೇಳಿದರೆ, ಈ Ekadashi ಯಂದು ಯಾರು ತುಳಸಿಯಿಂದ ದೇವರ ಆರಾಧನೆಯನ್ನು ಮಾಡ್ತಾರೆ, ಶ್ರೀಧರ ರೂಪಿ ಪರಮಾತ್ಮನ ಆರಾಧನೆಯನ್ನು ಮಾಡ್ತಾರೆ, ಅವನು ಪಾಪಕ್ಕೆ ಅಂಟುಕೊಳ್ಳುವುದೇ ಇಲ್ಲ, ಅವನಿಗೆ ಪಾಪ ಅಂಟುವುದೇ ಇಲ್ಲ. ಯಾವ ರೀತಿ ಅಂದರೆ, ಪದ್ಮದ ಎಲೆಯ ಮೇಲೆ ನೀರು ಬಿದ್ದರೆ ಯಾವ ರೀತಿ ಅಂಟುಕೊಳ್ಳುವುದಿಲ್ವೋ ಆ ರೀತಿ ಅವನಿಗೆ ಅಂಟುಕೊಳ್ಳುವುದೇ ಇಲ್ಲ ಅಂತ ಹೇಳ್ತಾರೆ. ಅಷ್ಟು ಮಾತ್ರ ಅಲ್ಲ, ಸುವರ್ಣ ಭಾರಮೇಕಂತೂ ರಜತಂ ಚ ಚತುರ್ಗುಣಂ ತತ್ಫಲಂ ಸಮವಾಪ್ನೋತಿ ತುಳಸೀ ದಲ ಪೂಜನಾತ್. ಯಾರು ಅವತ್ತು ಅಂದರೆ ಈ ಕಾಮದ Ekadashi ಎಂದು ತುಳಸಿಯಿಂದ ವಿಷ್ಣುವಿನ ಆರಾಧನೆ ಮಾಡ್ತಾರೆ, ಅವರು ಎಷ್ಟು ಫಲವನ್ನು ಪಡಿತಾರೆ ಅಂದರೆ ಒಂದು ಭಾರ ಬಂಗಾರವನ್ನು ದಾನ ಮಾಡಿದ ಫಲ ಅಂತ. ಅಂದರೆ 28 ತೊಲೆ, 28 ತೊಲೆ ಬಂಗಾರವನ್ನು ದಾನ ಮಾಡಿದರೆ ಎಷ್ಟು ಪುಣ್ಯ ಬರ್ತದೋ ಅಷ್ಟು ಪುಣ್ಯ ಈ ಕಾಮದ Ekadashi ಯಿಂದ ಬರ್ತದಂತೆ. ಇದರ 4 ಪಟ್ಟು ಬೆಳ್ಳಿ ದಾನ ಮಾಡಿದ್ದು ಅಂದರೆ 28 × 4 ತೊಲೆ, ಅಷ್ಟು ಬೆಳ್ಳಿಯನ್ನು ದಾನ ಮಾಡಿದ ಫಲವನ್ನು ಅವನು ಪಡಿತಾನಂತೆ. ಯಾರು ಅಂದರೆ ಅವತ್ತು ತುಳಸಿಯ ದಳದಿಂದ ಒಂದು ಪೂಜೆ ಮಾಡಿದರೆ ಸಾಕು ಭಗವಂತನಿಗೆ, ಅಷ್ಟು ಪುಣ್ಯ ಉಂಟು ಅಂತ ಹೇಳ್ತಾರೆ. ತುಳಸಿ ಮಂಜರಿ ಭಿಸ್ತು ಪೂಜಿತೋ ಏನ ಕೇಶವಃ ಆ ಜನ್ಮಕೃತ ಪಾಪಸ್ಯ ತೇನ ಸಮ್ಮಾರ್ಜಿತ ಲಿಪಿ.
ಯಾರು ತುಳಸಿಯ ಕುಡಿಯಿಂದ ದೇವರ ಆರಾಧನೆಯನ್ನು ಮಾಡ್ತಾನೆ ಅವನ ಎಲ್ಲ ಪಾಪಗಳನ್ನು ಕೂಡ ದೇವರು ಆಗಲೇ ಅಳಿಸಿ ಹಾಕಿಬಿಡ್ತಾನಂತೆ. ಅಷ್ಟು ಪುಣ್ಯ ಉಂಟು ಅಂತ ಈ Ekadashi ಗೆ ತಿಳಿಸ್ಕೊಂಡು ಹೋಗ್ತಾರೆ. ಇನ್ನೊಂದೇನು ವಿಶೇಷ ಅಂದರೆ, ಯಾರು ಈ Ekadashi ಎಂದು ದೇವರಿಗೆ ಅಂದರೆ ಹಗಲು ರಾತ್ರಿ ದೀಪಂ ದದಾತಿ ಯೋ ಮರ್ತ್ಯೋ ದಿವಾರಾತ್ರೌ ಹರೇರ್ದಿನೇ ತಸ್ಯ ಪುಣ್ಯಸ್ಯ ಸಂಖ್ಯಾನಂ ಚಿತ್ರಗುಪ್ತೋಪಿ ವೇತ್ತಿನ. ದೇವರ ಮುಂಭಾಗದಲ್ಲಿ ದೀಪವನ್ನು ಬೆಳಗಿಸುತ್ತಾರೆ ಅಂದರೆ ದೇವರ ಕೋಣೆಯಲ್ಲಿ ದೀಪವನ್ನು ಬೆಳಗಿಸಿರ್ತಾನೆ, ಅವನಿಗೆ ಎಷ್ಟು ಪುಣ್ಯ ಅಂತ ಹೇಳಿದರೆ ಆ ಪುಣ್ಯವನ್ನು ಚಿತ್ರಗುಪ್ತರಿಗೂ ಲೆಕ್ಕಾಚಾರ ಮಾಡಲಿಕ್ಕೆ ಆಗೋಲ್ಲ ಅಂತ ಹೇಳ್ತಾರೆ. ಅಂದರೆ ನಮ್ಮ ಪಾಪ ಪುಣ್ಯಗಳ ಲೆಕ್ಕಾಚಾರವನ್ನು ಇಟ್ಟುಕೊಂಡಿರುವವರು ಚಿತ್ರಗುಪ್ತರು, ಅವರಿಗೂ ಕೂಡ ಈ ಪುಣ್ಯವನ್ನು ಲೆಕ್ಕಾಚಾರ ಮಾಡಲಿಕ್ಕೆ ಬರೋಲ್ಲ, ಅಷ್ಟು ಪುಣ್ಯ ಬರ್ತದೆ. ಇನ್ನೊಂದೇನು ವಿಶೇಷ ಅಂತ ಹೇಳಿದರೆ, ಕೃಷ್ಣಾಗ್ರೆ ದೀಪಕೋ ಯಸ್ಯ ಜ್ವಲೇದೇಕಾದಶಿ ದಿನೇ. ಯಾರು ದೇವರ ಮುಂಭಾಗದಲ್ಲಿ, ಅಂದರೆ ಇದು ಅಕ್ಕಪಕ್ಕಗಳಲ್ಲಿ ದೀಪವನ್ನು ಹೇಳಿದ್ದು, ದೇವರ ಮುಂಭಾಗದಲ್ಲಿ ದೀಪವನ್ನು ಬೆಳಗಿಸಿಟ್ರೆ ಅವತ್ತು Ekadashi ದಿನ, ಅದು ಈ ಕಾಮದ Ekadashi ಎಂದು ಎಣ್ಣೆ ದೀಪ ಇರಬಹುದು ಅಥವಾ ತುಪ್ಪದ ದೀಪ ಇರಬಹುದು, ನಿರಂತರವಾಗಿ ಉರಿಬೇಕು. ಅಂದರೆ ಬೆಳಗ್ಗೆ ಹಚ್ಚಿದರೆ ಮಾರನೇ ದಿನ ಬೆಳಗ್ಗೆ ತನಕ ಕೂಡ ಉರಿತಾನೇ ಇರಬೇಕು, ತುಪ್ಪದ ದೀಪ ಆಗಲಿ ಎಣ್ಣೆ ದೀಪ ಆಗಲಿ. ಈ ರೀತಿ ಆದರೆ ಅವನ ಎಲ್ಲ ಪಿತೃಗಳಿಗೂ ಕೂಡ ಸಂತುಷ್ಟಿ ಆಗ್ತದೆ, ಸಂತೋಷ ಆಗತ್ತೆ. ಮತ್ತು ಅವನ ಪಿತೃಗಳೆಲ್ಲರೂ ಕೂಡ ತಾವು ಸದ್ಗತಿಯನ್ನು ಪಡಿತಾರೆ. ಅಂದರೆ ಯಾರಿಗಾದರೂ ಪಿತೃದೋಷ ಇದ್ದರೆ, ಪಿತೃಗಳ ದೋಷ ಇದ್ದರೆ, ಮನೆಯಲ್ಲಿ ಪಿತೃಕಾರ್ಯ ಅಂದರೆ ತಂದೆ ತಾಯಿಂದಿರು ಸತ್ತ ದಿನದಲ್ಲಿ ಏನು ಸರಿಯಾಗಿ ಮಾಡಬೇಕು ಅದನ್ನೆಲ್ಲ ಮಾಡದೇ ಇದ್ದ ಪಕ್ಷದಲ್ಲಿ ಈ Ekadashi ದೇವರ ಮುಂಭಾಗದಲ್ಲಿ ಅಂದರೆ ವಿಷ್ಣುವಿನ ಮುಂಭಾಗದಲ್ಲಿ ನಾವು ತುಪ್ಪದ ದೀಪ ಅಥವಾ ಎಣ್ಣೆ ದೀಪ ನಿರಂತರವಾಗಿ ಉರಿಸಿದುವು ಅಂತ ಹೇಳಿದರೆ 24 ಗಂಟೆ ಪಿತೃಗಳು ತೃಪ್ತರಾಗ್ತಾರೆ ಅಂತ ತಿಳಿಸ್ಕೊಂಡು ಹೋಗ್ತಾರೆ. ಅಯಂ ತವಾಗ್ರೇ ಕಥಿತಃ ಕಾಮಿಕಾ ಮಹಿಮಾಮಯ ಅಥೋ ನರೇ ಪ್ರಕರ್ತವ್ಯ ಸರ್ವಪಾತಕಹಾರಿಣಿ. ಇಷ್ಟು ಕೃಷ್ಣ ತಿಳಿಸ್ತ ಧರ್ಮರಾಜನಿಗೆ, ನೋಡಪ್ಪ ಧರ್ಮರಾಜ, ಇವಿಷ್ಟು ನಾನು ನಿನಗೆ ಈ ಕಾಮದ Ekadashi ಯ ಮಹತ್ವವನ್ನು ತಿಳಿಸಿದ್ದೇನೆ. ಈ ಮಹತ್ವವನ್ನು ತಿಳ್ಕೊಂಡ್ರೂ ಸಾಕು, ಅವನಿಗೆ ಭಗವಂತನ ಅನುಗ್ರಹ ಆಗತ್ತೆ, ಎಲ್ಲ ಪಾಪಗಳಿಂದ ಮುಕ್ತಿಯಾಗತ್ತೆ. ಇನ್ನು ತಿಳ್ಕೊಂಡು ಆಚರಣೆ ಮಾಡಿದರೆ ಇನ್ನೇನು ಹೇಳುವುದು ಅಂತ ಸ್ಪಷ್ಟವಾಗಿ ಭಗವಂತ ಈ Ekadashi ಯ ಮಹತ್ವವನ್ನು ತಿಳಿಸ್ತಾ ಇದ್ದಾನೆ. ಅಂದರೆ ಇದನ್ನು ಯಾಕೆ ನಾವು ಮತ್ತೆ ಮತ್ತೆ ಕೇಳಬೇಕು ಅಂತ ಹೇಳಿದರೆ, ನೆನಪಾಗಲಿಕ್ಕೆ, ಆ ದಿನ ನಾವು ಏನು ಮಾಡಬೇಕು ಆ ಆರಾಧನೆಯನ್ನು ಭಕ್ತಿ ಶ್ರದ್ಧೆಯಿಂದ ಮಾಡಲಿಕ್ಕೋಸ್ಕರ. ಇಂಥ Ekadashi ಹಿಂದೆಯೇ ನಾವು ಹೇಳಿದಾಗೆ ಜುಲೈ 31ನೇ ತಾರೀಕು ಬುಧವಾರದಂದು ಬರ್ತಾ ಇದೆ. ಅದರ ಹಿಂದಿನ ದಿನ 30ನೇ ತಾರೀಕು ಜುಲೈ 30 ಮಂಗಳವಾರ ದಶಮಿಯ ಆಚರಣೆ, ಜುಲೈ 31 ಬುಧವಾರ Ekadashi ಆಚರಣೆ, ಆಗಸ್ಟ್ 1ನೇ ತಾರೀಕು ಗುರುವಾರದಂದು ದ್ವಾದಶಿಯ ಆಚರಣೆ. ಅವತ್ತು ಬೆಳಗ್ಗೆ 6:15 ನಂತರ ಆಹಾರವನ್ನು ಸ್ವೀಕಾರ ಮಾಡಬಹುದು. ಅಂದರೆ ಅದಕ್ಕಿಂತ ಮುಂಚಿತವಾಗಿ ಸ್ನಾನ, ಪೂಜೆ ಇವುಗಳನ್ನೆಲ್ಲ ಮುಗಿಸಿ 6:15ಕ್ಕೆ ತಾವು ತೀರ್ಥವನ್ನು ಸ್ವೀಕಾರ ಮಾಡಿ ಆಮೇಲೆ ಆಹಾರವನ್ನು ಸ್ವೀಕಾರ ಮಾಡಿ ಈ ಏಕಾದಶಿಯನ್ನು, ಈ ಕಾಮದ ಏಕಾದಶಿಯನ್ನು ವಿಶೇಷವಾಗಿ ಶ್ರೀಧರ ರೂಪಿಯಾದ ವಿಷ್ಣುವಿಗೆ, ಅವನ ಪತ್ನಿ ಲಕ್ಷ್ಮಿ ಧನ್ಯ ಅಂತ ರೂಪದಲ್ಲಿರ್ತಾಳೆ. ಆ ರೀತಿ ಧನ್ಯ ಎಂಬಂತಹ ಲಕ್ಷ್ಮಿಯಿಂದ ಸಹಿತನಾದಂತಹ ಶ್ರೀಧರ ಎಂಬ ನಾರಾಯಣನಿಗೆ ನಾವು ಅರ್ಪಣೆಯನ್ನು ಮಾಡುವುದರಿಂದಾಗಿ ಈ Ekadashi ಸಾರ್ಥಕವಾಗ್ತದೆ. ಇಲ್ಲಿ ಏನು ಪುಣ್ಯ ಹೇಳಿದ್ದಾರೆ, ಆ ಪುಣ್ಯವನ್ನು ಯಥಾಶಕ್ತಿ ನಾವು ಪಡೀಲಿಕ್ಕೆ ಸಾಧ್ಯವಾಗತ್ತೆ ಅಂತ ಹೇಳ್ತಾ ವಿಷ್ಣು ಸಹಸ್ರನಾಮದ ಮಹತ್ವವನ್ನು ಭೀಷ್ಮಾಚಾರ್ಯರು ಮಹಾಭಾರತದಲ್ಲಿ ಧರ್ಮರಾಜನಿಗೆ ಏನು ತಿಳಿಸ್ತಾ ಇದ್ದಾರೆ ಅದನ್ನು ನೋಡ್ಕೊಂಡು ಬರ್ತಾ ಇದ್ದೇವೆ. ಅದರ ಕಡೆಯ ಎರಡು ಶ್ಲೋಕಗಳು. ಒಂದೇನು ಅಂತ ಹೇಳಿದರೆ, ಇಮಂ ಸ್ತವಂ ಭಗವತೋ ವಿಷ್ಣೋರ್ವ್ಯಾಸೇನ ಕೀರ್ತಿತಂ ಪಠೇತ್ಯ ಇಚ್ಛೇತ್ ಪುರುಷಃ ಶ್ರೇಯಃ ಪ್ರಾಪ್ತುಂ ಸುಖಾನಿ ಚ. ಭೀಷ್ಮಾಚಾರ್ಯರು ಧರ್ಮರಾಜನಿಗೆ ತಿಳಿಸ್ತಾ ಇದ್ದಾರೆ, ನೋಡಪ್ಪ, ಇದು ಭಗವಂತನಾದ ವಿಷ್ಣುವಿನ ಸ್ತವ, ಅಂದರೆ ಸ್ತೋತ್ರ, ಹೊಗಳಿಕೆ, ಭಗವಂತನ ಹೊಗಳಿಕೆ. ಯಾಕವನನ್ನು ಭಗವಂತ ಅಂತ ಕರೀತಾರೆ ಅಂದರೆ ಎಲ್ಲ ಭಾಗ್ಯದಿಂದ ಕೂಡಿದವ, ಅಂದರೆ ಅವನಿಗೆ ಯಾವುದರದ್ದು ಕೊರತೆ ಇಲ್ಲ, ಪ್ರತಿಯೊಂದು ಪೂರ್ಣವಾಗಿರುವಂಥವು. ಅಂತಹ ಈ ಭಗವಂತನ ಸ್ತೋತ್ರವನ್ನು ವೇದವ್ಯಾಸರು ತಾವು ಹೇಳಿದರು ಅಂತ ಹೇಳ್ತಾರೆ. ಅಂದರೆ ಮುಖ್ಯವಾಗಿ ಇದನ್ನು ಹೇಳಿದವರು ವೇದವ್ಯಾಸರು. ಅದಕ್ಕಾಗಿ ನಾವು ವಿಷ್ಣು ಸಹಸ್ರನಾಮವನ್ನು ಪಠನೆ ಮಾಡಬೇಕಾದ್ರೆ ವೇದವ್ಯಾಸ ಋಷಿ ಅಂತ ಹೇಳ್ತೇವೆ. ಅಂದರೆ ವೇದವ್ಯಾಸರು ಇದನ್ನು ಮೊದಲು ಜಗತ್ತಿಗೆ ಕೊಟ್ಟರು, ಆನಂತರ ಇದು ಮುಂದುವರಿಕೊಂಡು ಬಂತು. ಅದಕ್ಕೆ ವೇದವ್ಯಾಸ ರೂಪಿಯಾದ ಭಗವಂತನನ್ನು ನಾವು ಸ್ಮರಣೆ ಮಾಡಬೇಕಾದದ್ದು. ಇದನ್ನು ಪಠನ ಮಾಡುವುದರಿಂದಾಗಿ ಏನಾಗುತ್ತೆ, ಪಠಿಸುವುದರಿಂದ ಅದನ್ನು ಹೇಳ್ತಾರೆ, ಪಠೇದ್ಯ ಇಚ್ಛೇತ್ ಪುರುಷ ಶ್ರೇಯ ಪ್ರಾಪ್ತುಂ ಸುಖಾನಿ ಚ. ಯಾರು ಇಲ್ಲಿ ಶ್ರೇಯಸ್ಸನ್ನು ಇಚ್ಛಿಸ್ತಾ ಇದ್ದಾನೆ, ಸುಖವನ್ನು ಇಚ್ಛಿಸ್ತಾ ಇದ್ದಾನೆ, ಅಂಥ ವ್ಯಕ್ತಿ ಇದನ್ನು ಪಠನೆಯನ್ನು ಮಾಡಬೇಕಾದದ್ದು ಅಂತ ಹೇಳ್ತಾರೆ. ಅಂದರೆ ಶ್ರೇಯಸ್ಸು ಅಂತ ಹೇಳಿದ್ರೇನು? ಎರಡು, ಶ್ರೇಯಸ್ಸು ಪ್ರೇಯಸ್ಸು ಅಂತ. ಪ್ರೇಯಸ್ಸು ಅಂತ ಹೇಳಿದರೆ ಈ ಜಗತ್ತಿಗೆ ಬೇಕಾದದ್ದು. ಇಲ್ಲಿ ನನಗೆ ಬದುಕಲಿಕ್ಕೆ ದುಡ್ಡು, ಕಾಸು, ಆಸ್ತಿ ಪಾಸ್ತಿ, ಹೆಂಡತಿ, ಮಕ್ಕಳು ಮುಂತಾದವುಗಳೆಲ್ಲ ಪ್ರೇಯಸ್ಸುಗಳು. ಅಂದರೆ 4 ದಿನ ಇದ್ದು ನಮ್ಮೊಟ್ಟಿಗೆ ಆಮೇಲೆ ಹೋಗುವಂಥವುಗಳು ಅಷ್ಟೇ. ಶ್ರೇಯಸ್ಸು ಅಂತ ಹೇಳಿದ್ರೇನು? ನಿಜವಾದ ನಮ್ಮ ಏಳಿಗೆ, ಅಂದರೆ ಎತ್ತರಕ್ಕೇರುವುದು. ಯಾವ ರೀತಿ ಎತ್ತರಕ್ಕೇರಬೇಕು ಅಂದರೆ ಮತ್ತೆ ಕೆಳಕ್ಕೆ ಇಳಿಬಾರದು.
ನೋಡಿ, ಇದು ನಿಜವಾದ ಶ್ರೇಯಸ್ಸು. ಮೇಲಕ್ಕೆ ಏರಿದರೆ ಮತ್ತೆ ಕೆಳಕ್ಕೆ ಇಳಿಬಾರದು, ಮತ್ತೆ ಮೇಲಕ್ಕೆ ಹೋಗಿ ಅಲ್ಲೇ ಇದ್ದು ಬಿಡಬೇಕು, ಶಾಶ್ವತವಾಗಿ ಅಲ್ಲೇ ಇದ್ದು ಬಿಡಬೇಕು. ಮೇಲಕ್ಕೆ ಹೋಗುವುದು ಅಂತ ಹೇಳಿದ್ರೆ ಮಹಡಿಗೆ ಹೋಗುವುದು ಅಂತ ಅರ್ಥ ಅಲ್ಲ, ಮತ್ತೆ ಮನಸ್ಸಿನಿಂದ ಮೇಲಕ್ಕೆ ಹೋಗುವುದು, ಈ ದುಃಖ ದುಮ್ಮಾನಗಳಿಂದ ಮೇಲಕ್ಕೆ ಹೋಗುವುದು, ಮತ್ತೆ ಸುಖದ ಸಮೀಪಕ್ಕೆ ಹೋಗುವುದು. ಅದು ಎಂಥ ಸುಖ ಅಂತ ಹೇಳಿದ್ರೆ ಶಾಶ್ವತವಾದ ಸುಖ, ನಿತ್ಯವಾದ ಸುಖ, ಪೂರ್ಣವಾದ ಸುಖ. ಯಾವ ಸುಖ ಬೇಕು ಬೇಕು ಅಂತ ಬಯಸ್ತಾ ಇದ್ದೇವೋ ಅಂತಹ ಸುಖವನ್ನು ಪಡೆಯುವಂಥದ್ದು ಅದೇ ಮೋಕ್ಷ. ಆ ಮೋಕ್ಷದ ಕಡೆಗೆ, ಭಗವಂತನ ಲೋಕದ ಕಡೆಗೆ, ಭಗವಂತನ ಕಡೆಗೆ ಹೋಗುವಂತಹದ್ದೇ ಶ್ರೇಯಸ್ಸು. ಅಂಥ ಶ್ರೇಯಸ್ಸನ್ನು ಒಬ್ಬ ವ್ಯಕ್ತಿ ಗಳಿಸ್ತಾನೆ. ಅಲ್ಲಿಯ ತನಕ, ಬದುಕಿರುವ ತನಕ ಇಲ್ಲಿ ಏನು ಬೇಕು ಅದರ ಪ್ರೇಯಸ್ಸು ಅದನ್ನು ಕೂಡ ಪಡಿತಾನೆ. ಅಂದರೆ ಇಲ್ಲಿ ಬೇಕಾದದ್ದು ಪಡಿತಾನೆ, ಮುಂದಕ್ಕೆ ಬೇಕಾದದ್ದು ಪಡಿತಾನೆ. ಯಾವುದರಿಂದ ಅಂದರೆ ಈ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಭಕ್ತಿ ಶ್ರದ್ಧೆಯಿಂದ ಪಠಿಸುವುದರಿಂದ ಅಂತ ಭೀಷ್ಮಾಚಾರ್ಯರು ತಿಳಿಸ್ತಾ ಇದ್ದಾರೆ. ಕಡೆಯ ಶ್ಲೋಕ, ವಿಶ್ವೇಶ್ವರಮಜಂ ದೇವಂ ಜಗತಃ ಪ್ರಭವಾಪ್ಯಯಂ ಭಜಂತಿ ಏ ಪುಷ್ಕರಾಕ್ಷಂ ನತೇ ಯಾಂತಿ ಪರಾಭವಂ. ಭೀಷ್ಮಾಚಾರ್ಯರು ಕಡೆಗೆ ತಾವು ಮುಗಿಸ್ತಾ ಇದ್ದಾರೆ. ಧರ್ಮರಾಜನಿಗೆ ಏನು ಹೇಳ್ತಾ ಇದ್ದಾರೆ ಅಂದರೆ, ನೋಡಪ್ಪ, ಈ ವಿಷ್ಣು ಸಹಸ್ರನಾಮ ಒಂದೇ ಅಲ್ಲ, ಮತ್ತೆ ಹೇಳಿದರೆ ಯಾರು ಇಂತಹ ಸ್ತೋತ್ರಗಳಿಂದ, ಮಂತ್ರಗಳಿಂದ, ಭಜನೆಗಳಿಂದ, ಯಾವುದೇ ಒಂದರಿಂದ ಭಗವಂತನನ್ನು ಆರಾಧನೆ ಮಾಡ್ತಾರೆ. ಎಂಥ ಭಗವಂತನನ್ನಂದರೆ ವಿಶ್ವೇಶ್ವರಂ, ಇಡೀ ಜಗತ್ತಿಗೆ ಒಡೆಯನಾಗಿರುವಂಥವನು. ಇಡೀ ಜಗತ್ತು ಅಂದರೆ ಬರೀ ಭೂಮಿ ಅಂತ ಮಾತ್ರ ಅಲ್ಲ, ಇಡೀ ಬ್ರಹ್ಮಾಂಡ, ಎಲ್ಲ ಲೋಕಗಳಿಂದ ಕೂಡಿದ ಪ್ರತಿಯೊಂದಕ್ಕೂ ಕೂಡ ಇವನೇ ಈಶ್ವರ, ಕಂಟ್ರೋಲರ್, ನಿಯಂತ್ರಣ ಮಾಡ್ತಾ ಇರುವಂಥವನು. ಹಾಗಂತ ಹೇಗೆ ನಿಯಂತ್ರಣ ಮಾಡ್ತಾ ಇದ್ದಾನೆ ಅಂದರೆ ದೇವಂ, ಯಾವುದೇ ಆಯಾಸ ಇಲ್ಲದೆ ಆಟಾಡ್ತಾ ಕ್ರೀಡಾರೂಪದಿಂದ ಎಲ್ಲವನ್ನ ನಿಯಂತ್ರಣ ಮಾಡ್ತಾ ಇದ್ದಾನೆ, ಸ್ವಲ್ಪವೂ ಕಷ್ಟವೇ ಇಲ್ಲ. ಅಲ್ಲ, ಇವನೇ ನಿಯಂತ್ರಣ ಮಾಡ್ತಾ ಇದ್ದಾನೆ ಅಂತ ಹೇಗೆ ಹೇಳುವುದು ಅಂದರೆ ಜಗತ ಪ್ರಭವಾಪ್ಯಯಂ, ಈ ಜಗತ್ತಿನ ಹುಟ್ಟು ಹಾಗೂ ಸಾವು ಅವುಗಳಿಗೆ ಇವನೇ ನೇರ ಕಾರಣ, ಇವನೇ ಎಲ್ಲದಕ್ಕೂ ಕಾರಣನಾಗಿರುವಂಥವನು. ಜಗತ್ತನ್ನು ಹುಟ್ಟಿಸುವವನು ಇವನೇ, ನಾಳೆ ಸಾಕು ಅಂತ ಈ ಜಗತ್ತನ್ನು ಮುಗಿಸುವವನು ಅವನೇ. ಅದರ ಮಧ್ಯದಲ್ಲಿ ನೋಡಿಕೊಳ್ಳುವುದು, ಬದುಕುವಂತೆ ಮಾಡುವುದು, ಯಾರಿಗೆ ಜ್ಞಾನ ಕೊಡಬೇಕು ಅವರಿಗೆ ಜ್ಞಾನ ಕೊಡುವುದು, ಯಾರನ್ನ ಕಷ್ಟದಲ್ಲಿ ಸಿಲುಕಿಸ್ಬೇಕು ಸಿಲುಕಿಸ್ಬೇಕು, ಎಲ್ಲ ಮಾಡ್ತಾ ಇರುವವನು ಅವನೇ, ಆ ಭಗವಂತನೇ. ಯಾರವನು ಅಂತ ಹೇಳಿದ್ರೆ ಪುಷ್ಕರಾಕ್ಷಂ ಅಂತ ಹೇಳ್ತಾರೆ, ಕಮಲದಂತೆ ಕಣ್ಣುಳ್ಳವನು ಅವನೇ ಪುಂಡರೀಕಾಕ್ಷ, ಅವನೇ ವಿಷ್ಣು, ಅವನೇ ನಾರಾಯಣ. ಯಾಕೆ ಪುಂಡರೀಕಾಕ್ಷ ಅಂತ ಹೇಳ್ತಾರೆ ಅಂತ ಹೇಳಿದ್ರೆ, ಒಂದರ್ಥದಲ್ಲಿ ಅವನು ಕಮಲದಂತೆ ಕಣ್ಣುಳ್ಳವನು, ಅರಳಗಣ್ಣಿನಿಂದ ಭಕ್ತರನ್ನು ನೋಡಿ ಅನುಗ್ರಹಿಸುವವನು. ಎರಡನೆಯದೇನು ಅಂದರೆ ಪುಂಡರೀಕ ಅಂತ ಹೇಳಿದ್ರೆ ನಮ್ಮ ಹೃದಯ, ಕಮಲದಂತಿರುವ ಹೃದಯ, ಆ ಹೃದಯ ಕಮಲದಲ್ಲಿ ಕೂತವನು, ನಮ್ಮ ಹೃದಯ ಮಧ್ಯದಲ್ಲಿ ನೆಲೆಸಿರುವವನು. ಅಂದರೆ ದೇವರೆಲ್ಲೋ ದೂರ ಇಲ್ಲ, ನಮ್ಮ ಹತ್ತಿರವೇ ಇದ್ದಾನೆ. ಆ ನಾರಾಯಣ ನಮ್ಮ ಹತ್ತಿರದಲ್ಲಿ, ನಮ್ಮ ಹೃದಯದಲ್ಲಿ ಮಧ್ಯದಲ್ಲೇ ಇದ್ದಾನೆ. ಅಂಥ ಭಗವಂತನನ್ನು ಯಾರು ಭಜಂತಿ, ಸೇವಿಸ್ತಾರೋ, ಆರಾಧನೆಯನ್ನು ಮಾಡ್ತಾರೋ, ಅವನನ್ನು ನಂಬುತ್ತಾರೋ ಅವರಿಗೇನಾಗುತ್ತೆ ಜೀವನದಲ್ಲಿ ಅಂತ ಹೇಳಿದ್ರೆ, ನತೇಯಾಂತಿ ಪರಾಭವಂ, ಜಗತ್ತಿನಲ್ಲಿ ಸೋಲುವುದಿಲ್ಲ, ಸೋಲನ್ನುವುದಿಲ್ಲ ಅವರಿಗೆ. ಇದು ಭೀಷ್ಮಾಚಾರ್ಯರು ಕಡೆಗೆ ಹೇಳ್ತಾ ಇರುವಂತಹ ನಿರ್ಣಯ, ಇದು ಜಡ್ಜ್ಮೆಂಟ್. ಯಾರು ವಿಷ್ಣು ಭಕ್ತರಿದ್ದಾರೆ ಅವರಿಗೆ ಸೋಲಿಲ್ಲ, ವಿಷ್ಣು ಭಕ್ತರಲ್ಲದವರಿಗೆ ನಿಜವಾದ ಗೆಲುವಿಲ್ಲ. ಇದು ಭೀಷ್ಮಾಚಾರ್ಯರ ನಿರ್ಣಯ. ಯಾಕಂದರೆ ಅವರು ತಮ್ಮ 800 ವರ್ಷದಲ್ಲಿ ಕಂಡುಕೊಂಡ ನಿರ್ಣಯವನ್ನು ಧರ್ಮರಾಜನಿಗೆ ಹೇಳ್ತಾ ಇದ್ದಾರೆ. ಇದಕ್ಕೆ ಬೇರೆ ಯಾವ ಸಾಕ್ಷಿ ಅಲ್ಲ, ಪಾಂಡವರೇ ಸಾಕ್ಷಿ. ಪಾಂಡವರು ಕೃಷ್ಣನನ್ನು ನಂಬಿದರು, ಅದಕ್ಕೆ ಯಾವತ್ತೂ ಸೋಲಿಲ್ಲ. ಅಲ್ಲ, ಜೂಜಿನಲ್ಲಿ ಸೋತ್ರಲ್ವಾ? ಅಲ್ಲ, ಮತ್ತೆ ಅವರು ನಿಜವಾಗಿಯೂ ಕೂಡ ಗೆದ್ದದಲ್ಲಿ, ಜೂಜಿನಲ್ಲಿಯೇ ಗೆದ್ದದ್ದು. ಯಾಕಂದರೆ ಹೊರಗಿನಿಂದ ಸಂಪತ್ತನ್ನು ಕಳ್ಕೊಳ್ಬಹುದು, ಆದರೆ ಹೊರಗಿನ ಸಂಪತ್ತು ಸಂಪತ್ತೇ ಅಲ್ಲ, ಹೊರಗಿನ ಸೋಲು ಸೋಲೇ ಅಲ್ಲ. ನಿಜವಾದ ಮನುಷ್ಯನ ಸೋಲಿರುವುದು ಒಳಗೆ. ಯಾವಾಗ ಮನುಷ್ಯ ತಾಳ್ಮೆಯನ್ನು ಕಳೆದುಕೊಂಡ, ಯಾವಾಗ ಮನುಷ್ಯ ಸದ್ಗುಣಗಳನ್ನು ಕಳೆದುಕೊಂಡ, ಯಾವಾಗ ಮನುಷ್ಯ ಮನುಷ್ಯತ್ವವನ್ನು ಬಿಟ್ಟು ಪಶುತ್ವವನ್ನು ಹೊಂದಿದ, ಪ್ರಾಣಿಯಂತೆ ಆದ, ಆಗ ಅವನು ಸೋತ ಅಂತ ಅರ್ಥ. ಆದರೆ ಪಾಂಡವರು ಯಾವತ್ತೂ ಆ ರೀತಿ ಆಗಲಿಲ್ಲ. ತಾಳ್ಮೆಯನ್ನು ಕಳ್ಕೊಳ್ಳಿಲ್ಲ, ಸಿಟ್ಟನ್ನು ಮಾಡಲಿಲ್ಲ, ಧರ್ಮ ಮಾರ್ಗವನ್ನು ಬಿಡಲಿಲ್ಲ, ಸುಳ್ಳನ್ನು ಹೇಳಲಿಲ್ಲ, ದೇವರಲ್ಲಿ ಅಪನಂಬಿಕೆ ಬರಲಿಲ್ಲ. ಇವೆಲ್ಲ ಅವರು ಗೆದ್ದದ್ದರ ಸಂಕೇತ. ಅಂದರೆ ಅವರು ಒಳಗಿನಿಂದ ನೈತಿಕ ಮಾರ್ಗದಲ್ಲೇ ಇದ್ದರು, ನೀತಿಯ ಮಾರ್ಗದಲ್ಲೇ ಇದ್ದರು, ಸನ್ಮಾರ್ಗದಲ್ಲಿದ್ದರು, ಅದಕ್ಕಾಗಿ ಗೆದ್ದರು. ದುರ್ಯೋಧನಾದಿಗಳು ಜೂಜಿನಲ್ಲಿ ಗೆದ್ದು ಸೋತ್ರವರು, ಪಾಂಡವರು ಜೂಜಿನಲ್ಲಿ ಸೋತು ಗೆದ್ದರು. ಈ ರೀತಿ ಪ್ರತಿಯೊಂದು ಕಡೆಯೂ ಕೂಡ ಯಾರು ವಿಷ್ಣುವನ್ನು ಆಶ್ರಯಿಸ್ತಾರೆ ಅವರಿಗೆ ಸೋಲಿಲ್ಲ. ಎಲ್ಲಿವರೆಗೆ ಅಂತ ಹೇಳಿದರೆ ಮನುಷ್ಯ ಸೋತೇ ಸೋಲ್ತಾನೆ, ಎಲ್ಲಿಂದರೆ ಸಾವಿನ ಎದುರು. ಸಾವಿನ ಎದುರು ಸೋತೆ ಸೋಲ್ತಾನೆ, ಮುಪ್ಪಿನ ಎದುರು ಸೋತೆ ಸೋಲ್ತಾನೆ. ಆದರೆ ಭಗವದ್ ಭಕ್ತರಿಗೆ, ವಿಷ್ಣುವಿನ ಭಕ್ತರಿಗೆ ಮುಪ್ಪೂ ಬರೋಲ್ಲ, ಸಾವು ಬರೋಲ್ಲ. ಬರೋಲ್ಲ ಅಂದರೆ ಅರ್ಥ ಹುಟ್ಟಿದವರು ಸಾಯಲೇಬೇಕಲ್ವಾ ಅಂತ ಹೇಳಿದ್ರೆ ಅವರು ಇಚ್ಛಿಸಿದರೆ ಬರ್ತದಷ್ಟೇ. ಇಚ್ಛಿಸಿದಾಗ ಮರಣ ಅಂದರೆ ಇಚ್ಛಾ ಮರಣಗಳು. ಇದಕ್ಕೆ ಸಾಕ್ಷಿಯೇ ಭೀಷ್ಮಾಚಾರ್ಯರು. ಅದಕ್ಕಾಗಿ ಭೀಷ್ಮಾಚಾರ್ಯರು ಉತ್ತರಾಯಣ ಬರಲಿ ಅಂತ ಕಾಯ್ತಾ ಕೂತರು. ತಮ್ಮ ಸಾವನ್ನು ತಾವೇ ನಿರ್ಧಾರ ಮಾಡಿಕೊಂಡ್ರು, ನಾನಿವತ್ತು ಸಾಯ್ತೇನೆ, ನಾವಿವತ್ತು ಭೀಷ್ಮಾಷ್ಟಮಿ ಅಂತ ಏನು ಹೇಳ್ತೇನೆ, ಅವತ್ತಿನ ದಿನ ತಾವಾಗಿ ಇಚ್ಛಿಸಿ ಪ್ರಾಣ ಬಿಟ್ಟು ಹೋದರು.
ಪಾಂಡವರು ಕೂಡ ಹಾಗೆ ತಾವಾಗಿ ಇಚ್ಛಿಸಿ ತಾವು ದೇಹವನ್ನು ಬಿಟ್ಟು ಹೋದರು. ಅಂದರೆ ಸಾವು ಅವರ ಸ್ನೇಹಿತವಾದ, ಇದೇ ಸಾವನ್ನು ಸೋಲಿಸಿದ ರೀತಿಯವರು. ಮತ್ತು ಸಾವು ನೋವನ್ನುಂಟು ಮಾಡಲಿಲ್ಲ ಅವರಿಗೆ. ಯಾರು ಭಗವದ್ ಭಕ್ತರಿರ್ತಾರೆ, ವಿಷ್ಣುವಿನ ಭಕ್ತರಿರ್ತಾರೆ, ಅವರ ಸಾವು ಯಾವತ್ತೂ ನೋವಾಗಿರೋಲ್ಲ, ಮತ್ತು ಅವರ ಸಾವು ಸುಂದರವಾಗಿರ್ತದೆ. ಭೀಷ್ಮಾಚಾರ್ಯರೇ ಇದಕ್ಕೆ ಸಾಕ್ಷಿ. ಈ ವಿಷ್ಣು ಸಹಸ್ರನಾಮವನ್ನು ಹೇಳ್ತಾ ಇರುವ ಭೀಷ್ಮಾಚಾರ್ಯರೇ ಸಾಕ್ಷಿ. ಕಡೆಯವರೆಗೆ ಬಾಣಗಳಿಂದ ಮೈಯೆಲ್ಲ ಚುಚ್ಚಿ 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 ಸಂಪೂರ್ಣ ಗಾಯವಾಗಿತ್ತು. ರಕ್ತವೇ ಇಲ್ಲ, ರಕ್ತ ಎಲ್ಲ ಸುರಿದು ಹೋಗಿತ್ತು. ಮೈ ಸಂಪೂರ್ಣ ಎಲುಬಿನ ಹಂದರವಾಗಿತ್ತು. ಮಾತಾಡಲಿಕ್ಕೂ ಕಷ್ಟವಾಗ್ತಾ ಇತ್ತು. ಆದರೆ ಭೀಷ್ಮಾಚಾರ್ಯರು ಹೇಗೆ ಗೆದ್ದರು ಅಂತ ಹೇಳಿದರೆ, ಯಾವಾಗ ತಾನು ಪ್ರಾಣವನ್ನು ಬಿಡಬೇಕು ಅಂತ ಇಚ್ಛೆ ಮಾಡಿದರು, ಆಗ ಅವರ ಎಲ್ಲ ಬಾಣಗಳು ಕಿತ್ತು ಹೋದ್ವಂತೆ. ಮೈಗೆ ಅಂಟಿದ ಬಾಣಗಳೆಲ್ಲ ಕಿತ್ತು ಹೋದ್ವಂತೆ. ಮೈ ಮೇಲೆ ಇದ್ದ ಗಾಯಗಳೆಲ್ಲ ಮಾಸಿ ಹೋದ್ವಂತೆ. ಇದನ್ನು ಮಹಾಭಾರತ ಸ್ಪಷ್ಟವಾಗಿ ಹೇಳ್ತಾರೆ. ಕಡೆಗೆ ಅವರು ಈ ದೇಹವನ್ನು ಬಿಟ್ಟು ಹೋಗಬೇಕಾದ್ರೆ ಅತ್ಯಂತ ಆರೋಗ್ಯಕರವಾದ ವ್ಯಕ್ತಿ ಒಬ್ಬ ದೇಹವನ್ನು ಬಿಟ್ಟು ಹೋದರೆ ಹೇಗೆ ಹೋಗ್ತಾನೋ ಹಾಗೇ ಭೀಷ್ಮಾಚಾರ್ಯರು ದೇಹವನ್ನು ಬಿಟ್ಟು ಹೋದರು. ಯಾಕಂತ ಹೇಳಿದ್ರೆ ವಿಷ್ಣುವಿನ ಕೃಷ್ಣನ ದೊಡ್ಡ ಭಕ್ತರವರು. ಅವರಿಗೆ ಎಲ್ಲಿಂದ ಪರಾಭವ, ಎಲ್ಲಿಂದ ಪರಾಜಯ? ಅಲ್ಲ, ಯುದ್ಧದಲ್ಲಿ ಸೋತ್ರಲ್ವ ಭೀಷ್ಮಾಚಾರ್ಯರು, ಅವರಾಗಿಯೇ ಇಚ್ಛಿಸಿ ಸೋತದ್ದೇ ಹೊರತು ಇನ್ನೊಬ್ಬರು ಸೋಲಿಸಿದ್ದಲ್ಲ. ಸಾಕಿನ್ನು ಯುದ್ಧ ಅಂತ ಅವರೇ ಎಣಿಸಿದ್ರು, ಅದಕ್ಕಾಗಿ ಕೆಳಗೆ ಬಿದ್ದರು. ಹೀಗೆ ಭಗವದ್ ಭಕ್ತರಿಗೆ ಯಾವತ್ತೂ ಪರಾಜಯ ಇಲ್ಲ. ಇದು ನಾವ್ಯಾವತ್ತೂ ತಿಳ್ಕೊಳ್ಬೇಕಾದದ್ದು. ಅದಕ್ಕಾಗಿ ನಾವು ವಿಷ್ಣು ಭಕ್ತರಾಗಿ ವೈಷ್ಣವರಾಗಿ ಆ ವಿಷ್ಣು ಸಹಸ್ರನಾಮವನ್ನು ಶ್ರದ್ಧಾ ಭಕ್ತಿಯಿಂದ ಪಠಿಸಿದಾಗ ಖಂಡಿತವಾಗಿಯೂ ಕೂಡ ಭಗವಂತ ಅನುಗ್ರಹ ಮಾಡ್ತಾನೆ. ಆ ಅನುಗ್ರಹ ಜೀವನದಲ್ಲಿ ಹೇಗೆ ಗೋಚರವಾಗ್ತದೆ ಅಂತ ಹೇಳಿದರೆ ಯಾವತ್ತೂ ಸೋಲಿಲ್ಲದೆ ಬದುಕ್ತಾನೆ ಅನ್ನುವ ಈ ಒಂದು ಸಂದೇಶದೊಡನೆ ಈ ಮಹಾಭಾರತದಲ್ಲಿ ಬರುವಂತಹ, ಮಹಾಭಾರತದಲ್ಲಿ ಅನುಶಾಸನ ಪರ್ವದಲ್ಲಿ ಭೀಷ್ಮಾಚಾರ್ಯರು ಧರ್ಮರಾಜನಿಗೆ ಮಾಡಿದಂತಹ ಈ ಉಪದೇಶ, ವಿಷ್ಣು ಸಹಸ್ರನಾಮ ಸ್ತೋತ್ರದ ಉಪದೇಶ ಸಮಾಪ್ತವಾಗ್ತದೆ ಇಲ್ಲಿಗೆ. ಶ್ರೀಕೃಷ್ಣಾರ್ಪಣಮಸ್ತು.